ಕೆಲಸ ಯಾರಿಗದಲ್ಲ, ಕಸ ಎತ್ತಕ್ಕಾಗ್ತಿಲ್ಲ. ಹತ್ತು ಮಹಾನಗರ ಪಾಲಿಕೆ ಇವರು ಎಂಪ್ಲಾಯಿಗಳು ಸುಮಾರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಸೆವೆಂತ್ ಪೇ ಕಮಿಷನ್ ಜಾರಿ ಮಾಡಿ ಅಂತ ಹೇಳಿ.
ನಾನು ಕರೆದಿದ್ದೀನಿ ಅವ್ರನ್ನ, ಅವ್ರ ಜೊತೆ ಚರ್ಚೆ ಮಾಡ್ತೀನಿ.
ಸರ್, ಬೆಂಗಳೂರು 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 ಟನಲ್ ಯೋಜನೆ ಏನಿದೆ ಅದು ಮಾರಕ ಇದೆ ಅಂತೇಳಿ ತೇಜಸ್ವಿ ಸೂರ್ಯ ಹೇಳಿದ್ರು.
ಸರ್, ಈಗ ವಿಜಯೇಂದ್ರ ಕಾಶ್ಯಪ್ನವ್ರು ಸರ್.
ಅದ್ರ ಜೊತೆಗೆ ಅದರಲ್ಲಿ ಪ್ರಾರಂಭದಲ್ಲೇ ಭ್ರಷ್ಟಾಚಾರ ನಡೀತಾ ಇದೆ ಅಂತ ತೇಜಸ್ವಿ ಸೂರ್ಯ ಹೇಳಿದ್ರು.
ಯಾರು? ತೇಜಸ್ವಿ ಸೂರ್ಯ ಅವ್ರು ಟೆಕ್ನಿಕಲ್ ಮ್ಯಾನ್ ಅವರು. ನೀನು ಹೇಳಪ್ಪ, is he technical man? ನಾವು ಟೆಕ್ನಿಕಲ್ ವರದಿ ಆಧಾರದ ಮೇಲೆ ಮಾಡೋದು. ಟೆಕ್ನಿಕಲ್ ವರದಿ ಸರಿ ಇಲ್ಲ ಅಂತಂದರೆ ಮಾಡಲ್ಲ, ಸರಿಯಾಗಿದೆ ಅಂದರೆ ಮಾಡ್ತೀವಿ.
ಪ್ರಾರಂಭದಲ್ಲೇ ಭ್ರಷ್ಟಾಚಾರ ನಡೀತಾ ಇದೆ ಅಂತ
ಇನ್ನೂ ಶುರುನೇ ಆಗಿಲ್ಲ ಅದು, ಟೆಂಡರೇ ಕರೆದಿಲ್ಲ, ಭ್ರಷ್ಟಾಚಾರ ಹೆಂಗೆ ನಡೀತದೆ?
ಆಗಲೇ.
ಹಾಂ, ಭ್ರಶ್ ಭ್ರಷ್ಟರಿಗೆ ಮಾತ್ರ ಭ್ರಷ್ಟಾಚಾರ ಕಣ್ಣಿಗೆ ಕಾಣೋದು.
ಯಾಕೆ
ಸರ್, ಈಗ
ಯಾ ಸರ್,
Sir, caste census sir, caste census sir, caste caste census sir, caste census, ಜಾತಿ ಗಣತಿ ಸರ್.
ವಿಜಯ ಕಾಶ್ಯಪ್ನವ್ರು sir, Vijayendra ಕಾಶ್ಯಪ್ನವ್ರು ಐವತ್ತೈದು ಶಾಸಕರಿಗೆ ಬಿಜೆಪಿ ಬಲೆ ಬೀಸಿದ್ರ ಅಂತ ಹೇಳ್ಯಾರ ಸರ್.
ಸರ್, ಜಾತಿ ಗಣತಿ ಇನ್ನೂ ಸ್ಟಾರ್ಟ್ ಯಾವಾಗ ಮಾಡ್ತೀರಿ ಸರ್? ನಾಳೆ ಏನು ಬ್ಯಾಕ್ವರ್ಡ್ ಕಮಿಷನ್ ರಾಷ್ಟ್ರ ಮಟ್ಟದಿಂದ ಏನೋ A C A C C backward commission meeting ಐತೆ, ಅದ್ರ ಏನು what is the agenda, ಏನು ಡಿಸ್ಕಷನ್?
ಸರ್, ವಿಜಯಾನಂದ ಕಾಶ್ಯಪ್ನವ್ರಿ
ಆ
ಬ್ಯಾಕ್ವರ್ಡ್ ಕಮಿಟಿ ಅದು ಎ ಸಿ ನಾಳೆ ಮೀಟಿಂಗ್ ಇದೆ ಸರ್ ಬೆಂಗಳೂರಲ್ಲಿ, ಅದ್ರ ಏನು ಅಜೆಂಡಾ ಏನು?
ನಾಳೆ ಬ್ಯಾಕ್ವರ್ಡ್ ಕಮಿಷನ್ದು ಒಂದು ಗಾರ್ಡ್ ಕಮಿಟಿ ಇದೆ ಅಲ್ಲ ಸರ್?
ನಾಳೆ O B C council meeting ಇದೆ. ಅದಕ್ಕೆ ಅಧ್ಯಕ್ಷರು ಜೈ ಹಿಂದ್ ಅಂತ ಅಧ್ಯಕ್ಷರಾಗಿದ್ದಾರೆ. ನಾನು ಒಬ್ಬ ಮೆಂಬರ್ ಅದಕ್ಕೆ. ಅವರೆಲ್ಲರೂ ಕೂಡ ಬಿ ಡೆಲ್ಲಿನಲ್ಲಿ ಬಂದು ನನಗೆ ಭೇಟಿ ಮಾಡಿ, ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡ್ತೀವಿ, ನೀವು ಹೋಸ್ಟ್ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಹೋಸ್ಟ್ ಮಾಡ್ತಾಯಿದ್ದೀನಿ, ನಡೀತಾ ಇದೆ. ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ದಲಿತರು ಇವ್ರ ಸಂಘಟನೆ ಹೇಗೆ ಮಾಡಬೇಕು, ಹೇಗೆ ಇವ್ರನ್ನ ಪಕ್ಷದ ಪರವಾಗಿ ಒಲವನ್ನು ಗಳಿಸ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೀತದೆ ಇಡೀ ದೇಶದಲ್ಲಿ. Not only in Karnataka. ಕರ್ನಾಟಕದಲ್ಲಿ ಅಹಿಂದ ನಾವು ಭಾಳ ಹಿಂದೆನೇ ಮಾಡಿದ್ದೀವಿ ಹಿಂದೆನೇ ಮಾಡಿದ್ದೀವಿ. ಸೊ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹಿಂದುಳಿದವರ, ದಲಿತರ, ಅಲ್ಪಸಂಖ್ಯಾತರ ಸಂಘಟನೆ ಹೇಗೆ ಮಾಡಬೇಕು, ಬಡವರ ಸಂಘಟನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಅವರಿಗೆಲ್ಲ ಹೇಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ.
ಸರ್, ಸಿಗಂದೂರು ಬ್ರಿಡ್ಜ್ ಓಪನಿಂಗ್ ತಾವು ಹೋಗಿಲ್ಲ ಸರ್, ಯಾಕೆ ಇನ್ವೈಟ್ ಇನ್ವಿಟೇಷನ್ ಬಂದಿಲ್ಲ ಅಥವಾ
ನಾನು ಅವರು ನನ್ನನ್ನು ಇನ್ವೈಟೇ ಮಾಡಲಿಲ್ಲ.
ಇನ್ವಿಟೇಷನಲ್ಲಿ ಹೆಸರು ಹಾಕೊಂಡಿದ್ದಾರೆ, ಆದರೆ ಇನ್ವೈಟ್ ಮಾಡಬೇಕಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ಹಾಂ, ಕರ್ನಾಟಕದಲ್ಲಿ ನಡೀತಾ ಇರೋದು ಫಂಕ್ಷನ್ನು, ಕರ್ನಾಟಕದಲ್ಲಿ ಸೇತುವೆ ನಿರ್ಮಾಣ ಆಗಿರೋದು, ಅದ್ರ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಕರಿಬೇಕಲ್ಲ. ಅದಕ್ಕೆ ನಾನು ಪ್ರತಿಭಟನೆ ಮಾಡಿ ಒಂದು ಲೆಟರ್ ಕೂಡ ಬರೆದಿದ್ದೀನಿ ಇವರಿಗೆ, ಯಾರವರು
ಗಡ್ಕರಿ.
ನಿತಿನ್ ಗಡ್ಕರಿ.
ಗಡ್ಕರಿ, ನಿತಿನ್ ಗಡ್ಕರಿ ಅವರಿಗೆ ಪತ್ರ ಬರೆದಿದ್ದೀನಿ. ಈ ಮಾದೇವಪ್ಪ ಇದ್ದಾಗಲೇ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದಾಗಲೇ ಡಿ ಪಿ ಆರ್ ಆಗಿತ್ತು ಅದು ಕೆ ಆರ್ ಡಿ ಸಿ ಎಲ್ಲಿಂದ ಡಿ ಪಿ ಆರ್ ಆಗಿ ಅದು ದೊಡ್ಡ ಸೇತುವೆ ಅಂತ ಹೇಳಿ ನ್ಯಾಷನಲ್ ಹೈವೇಗೆ ಕೊಟ್ಟದು ಅದನ್ನು.
ಕೆ ಆರ್ ಡಿ ಸಿ ಎಲ್ಲಿಂದ ನ್ಯಾಷನಲ್ ತಗೊಳ್ಳೋದು
ಸೊ ಅದಕ್ಕೆ ಹಾಗಂತೇಳಿ ಅವರೇ ಇದು we are in the federal state, cooperative federalism ಅಂದ್ರೆ ಇದೇನಾ?
ನೀವು ನೋಡಿದ.